ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕಲ್ಯಾಣ ಕರ್ನಾಟಕದ ಕಿರೀಟ ಕಲಬುರಗಿಯ ಶ್ರೀರಾಮ ಮಂದಿರ ರಸ್ತೆಯಲ್ಲಿ ಇರುವ ಶ್ರೀ ಗಣೇಶ ನಗರದಲ್ಲೂ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಮೊದಲಿಗೆ ಪೂಜೆ ಮಾಡಿ ಧ್ವಜಾರೋಹಣವನ್ನು ಮಾಜಿ ಮೇಯರ್ ಶ್ರೀ ಯಲ್ಲಪ್ಪ ನಾಯಿಕೋಡಿ ಹಾಗೂ ಸದಸ್ಯರಾದ ಅರ್ಚನಾ ಪಾಟೀಲ್ ಅವರಿಂದ ನಡೆಯಿತು. ನಂತರ ಅತಿಥಿಗಳಿಗೆ ಸನ್ಮಾನ ನಡೆಯಿತು. ಈ ಸಮಯದಲ್ಲಿ ಮಾತನಾಡಿದ ಮಾಜಿ ಮೇಯರ್, ತಮ್ಮ ಅವಧಿ ಮುಗಿದರೂ ಶಾಸಕರ ಅನುದಾನದಲ್ಲಿ ಇನ್ನೂ ಹೆಚ್ಚಿನ ಅನುದಾನ ತಂದು ಕಾಲೋನಿಯ ಅಭಿವೃದ್ಧಿಗೆ ಹೆಚ್ಚಿನ ಕಾಳಜಿ ವಹಿಸುತ್ತೇನೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ನಗರ ಪಾಲಿಕೆ ಸದಸ್ಯರಾದ ಶ್ರೀಮತಿ ಅರ್ಚನಾ ಬಸವರಾಜ್ ಪಾಟೀಲ್, ಪಾಲಿಕೆ ಸಿಬ್ಬಂದಿಗಳು, ಹಿರಿಯ ನಾಗರಿಕರು, ಹೀಗೆ ಅನೇಕ ಗಣೇಶ ನಗರದ ಎಲ್ಲ ನಿವಾಸಿಗಳು ಹಾಜರಿದ್ದು ಬಂದ ಎಲ್ಲರಿಗೂ ಅಲ್ಪೋಪಹಾರವನ್ನ ಮಾಡಿಸಿದ್ದರು. ವರದಿ ಶಿವಕುಮಾರ್ ಎಸ್ ಕೆ ಹಿರೇಮಠ, ಕಲಬುರಗಿ.
एक साथ राष्ट्रगीते शुरू करो.
ಈ ಸಾರಿ ರೂಲ್ ಚಲೋ ತಗೊಂಡ್ರ ನೋಡ್ರಿ, ಕುಡಿಯೋ ನೀರಿಂದು ಅಸೆಂಬ್ಲ್ಯಾಗ.
ಹ್ಮ್.
ಏನ್ ಹೇಳುವ ಹೇಳಕ್ಕೆ ಬಿಡಲ್ಲ ಇದು.
ತಗೊಂಡ್ ತಗೊಂಡಕ್ ಮನೆಗೆ ಇಲ್ಲ ಐತಿ.
ಇದು ಇದು ಮಾಡಿ ಹೋದ್ರಿ ಅವ್ರು ಮೂರು ಡಿಸ್ಟ್ರಿಕ್ಟ್ ಕುಡಿಯೋ ನೀರು ಅಂತೇಳಿ, ಯಾದಗಿರಿ, ರಾಯಚೂರು, ಕಲಬುರಗಿ.
ತಗೊಂಡಿನಿ, ತಗೊಂಡೆ ಹೋಗಿ ಅಲ್ಲೇ ತಗೊಂಡ್ ಹೋಗಿ.
ಅದು ಆಟೆ ಅನೌನ್ಸ್ ಮಾಡಿದ್ದು ಆಟೆ ಹೋಯ್ತು. ಅದು ಉಳ್ಕಿದ್ದೇನು ಇದೆ ಇಲ್ಲ. ಆ ನೀರಾದ್ರೆ ಕುಡಿಯೋ ನೀರು ಚಲೋ ಆಗ್ತಾವ.
ಡೈರೆಕ್ಟ್ ಕುಡಿಯೋ ನೀರು ಎರಡು ಸಾವಿರ ಕೋಟಿ ಬೇಕಂತ್ರಿ ಅದು.
ಹಾಂ, ದೊಡ್ಡ ಮಾತಿಲ್ರಿ.
ಐದು ಸಾವಿರ ಕೋಟಿ ಖರ್ಚು ಮಾಡ್ಲತ್ತೀವಲ್ಲ ಕೆ ಕೆ ಆರ್ ಡಿ ಬಿದಾಗ.
ಮತ್ತೆ ಅಲ್ಲ, ಮೂರು ಡಿಸ್ಟ್ರಿಕ್ಟ್
ಇಲ್ಲ, ಹಂಗೇನಿಲ್ಲ, ಏನಿದ್ದು ಇರ್ಲಿಕ್ಕೆ
ಸರ್
ಉತ್ತರ ಕಡೆ ಹೊಡಿ ಹಂಗೆ ಇರ್ತದೆ.
ಈಗ ಧ್ವಜಾರೋಹಣ ಆ, ಆ, ನಮ್ಮ ಯಲ್ಲಪ್ಪ ನಾಯ್ಕಡಿಯವರಿಂದ ಆ, ಧ್ವಜಾರೋಹಣ ನಡೆಸಿಕೊಡ್ಬೇಕಾಗ್ತದೆ.
ಮತ್ತೆ ಉದ್ಘಾಟಕರಾಗಿ ಧ್ವಜಾರೋಹಣಕ್ಕೆ ಆಗಮಿಸಿದಂತಹ ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ಮಾಜಿ ಮಹಾಪೌರರು ಶ್ರೀ ಯಲ್ಲಪ್ಪ ನಾಯಕವಾಡಿ ಅವರಿಗೆ ನಮ್ಮೆಲ್ಲ ಗಣೇಶ ನಗರದ ನಿವಾಸಿಗಳ ಪರವಾಗಿ ಈ ಕಾರ್ಯಕ್ರಮದ ಮೂಲಕ ಅವರಿಗೆ ವಂದನೆಗಳನ್ನು ಸಲ್ಲಿಸುತ್ತಿದ್ದೇವೆ. ಅದರ ಜೊತೆಗೆ ಸಹೋದರಿಯಾದ ಅರ್ಚನಾ ಅಕ್ಕವರು ತಮ್ಮೆಲ್ಲ ಕೆಲಸಗಳನ್ನು ಬಿಟ್ಟು ಈ ಒಂದು ನಮ್ಮ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದಕ್ಕೆ ನಮ್ಮೆಲ್ಲ ಕಾಲನಿಯವರ ಪರವಾಗಿ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು ಅರ್ಪಿಸುತ್ತೇವೆ. ಅದೇ ರೀತಿಯಾಗಿ ನಮ್ಮ ಸಹೋದರರಾದಂತಹ ಬಸವರಾಜ್ ಅಣ್ಣವರಿಗೆ ಕೂಡ ಈ ಎಲ್ಲ ಕಾರ್ಯಕ್ರಮದ ಪರವಾಗಿ ಹಾರ್ದಿಕವಾಗಿರ್ತಕ್ಕಂತಹ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ. ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂತಹ ಎಲ್ಲ ಸಹೋದರರಿಗೂ, ನಾಗರಿಕರಿಗೂ, ಈ ಒಂದು ಗಣೇಶ ನಗರದ ನಿವಾಸಿಗಳಿಗೂ ಕೂಡ ಈ ವೇದಿಕೆಗೆ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತಿನ ದಿವಸ ಗಣೇಶ್ ನಗರದಲ್ಲಿ ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಒಂದು ದಿನಾಚರಣೆಯ ಅಂಗವಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ವೇದಿಕೆ ಮೇಲೆ ಆಸೀನರಾದಂಥ ಈ ಭಾಗದ ಸದಸ್ಯರು, ಸಹೋದರಿಯಾದಂಥ ಅರ್ಚನಾ ಬಿರಾಡ್ ಅವರೇ ಮತ್ತು ಸ್ನೇಹಿತರಾದಂಥ ಬಸವರಾಜ್ ಬಿರಾಡ್ ಅವರೇ ಮತ್ತು ಬಡಾವಣೆಯ ಎಲ್ಲ ಹಿರಿಯರೇ, ತಾಯಂದ್ರೆ, ಸಹೋದರ ಸಹೋದರಿ, ತಮಗೆಲ್ಲೂ ಗೊತ್ತಿರುವ ಹಾಗೆ ಇವತ್ತು ನಮಗೆ ಒಂದು ಸಂಭ್ರಮದ ದಿನಾಚರಣೆ. ಏಕೆಂದರೆ ನಾವು ಸುಮಾರು ಸಾವಿರಾರು ವರ್ಷಗಳಿಂದ ಗುಲಾಮಗಿರಿಯಲ್ಲಿ ಬಂದಿದ್ದಂಥ ನಾವುಗಳಿಗೆ ಮತ್ತು ಎರಡುನೂರು ವರ್ಷಗಳ ಕಾಲ ಬ್ರಿಟಿಷರು ನಮ್ಮನ್ನು ಆಳಿದ್ರು. ಆ ಒಂದು ಬ್ರಿಟಿಷರ ವಿರುದ್ಧವಾಗಿ ಅನೇಕ ಮಹನೀಯರು ಹೋರಾಟಗಳನ್ನು ಮಾಡಿ ತಮ್ಮ ಪ್ರಾಣಗಳನ್ನು ಸಹಿತ ತ್ಯಾಗ ಮಾಡಿದ್ದಾರೆ. ಅಂತ ಹೋರಾಟದ ಮಾಡಿದಂಥ ಮಹನೀಯರಿಗೆ ನಾವು ಈ ಸಮಯದಲ್ಲಿ.